ಮತ್ತು ಹಾಗೂ ಸಮಾಜದ ಕಲ್ಯಾಣ ಕುರಿತು ಶಾಂತಿಯ ಸಮ್ಮೇಳನ. ಬಹುಶಃ ಇದು ಶಾಂತಿಯ ಸಮ್ಮೇಳನ ಅಂತ ಅಂದ್ರೆ ಜಗತ್ತಿನೊಳಗೆ ಅತ್ಯಂತ ಶ್ರೀಮಂತರು ಯಾರಪ್ಪ ಅಂತ ಕೇಳಿದ್ರೆ, ನಮ್ಮಲ್ಲಿ ಯಾರಾದ್ರೂ ಗೂಗಲ್ ಹೊಡೆದ್ರೆ ಅತ್ಯಂತ ಈ ಪ್ರಪಂಚದಲ್ಲಿ ಇವ್ರು ಶ್ರೀಮಂತರು, ಇವ್ರು ಶ್ರೀಮಂತರು, ಇವ್ರು ಶ್ರೀಮಂತರು ಅಂತ ಹೇಳ್ತಾರೆ. ಆದ್ರೆ ನಾನ್ ಹೇಳೋದು ಯಾಕೆ ಅಂತಂದ್ರೆ, ಯಾರು ಜಗತ್ತಿನೊಳಗೆ ಶಾಂತಿಯಿಂದ ಇದ್ದಾರೆ ಅವರೇ ನಿಜವಾದ ಶ್ರೀಮಂತರು ಅಂತ. ಯಾಕೆ ಅಂತ ಅಂದ್ರೆ, ಈ ಜಗತ್ತಿನೊಳಗೆ ಎಷ್ಟು ಕೋಟಿ ಇದೆ, ಎಷ್ಟು ಸಂಪತ್ತಿದೆ, ಎಷ್ಟು ಮನೆ ಇದೆ, ಎಷ್ಟು ಐಶ್ವರ್ಯ ಇದೆ ಅಂತ ನಾವು ಡಿಕ್ಲೇರ್ ಮಾಡ್ಕೊಳ್ತೀವಿ ವರ್ಷ ವರ್ಷ. ಆದ್ರೆ ಯಾರಿಗೆ ನೆಮ್ಮದಿ ಇದೆ, ಯಾರಿಗೆ ಸಮಾಧಾನ ಇದೆ, ಯಾರಿಗೆ ತೃಪ್ತಿ ಇದೆ, ಯಾರಿಗೆ ಆರೋಗ್ಯ ಇದೆ, ಯಾರಿಗೆ ಶಾಂತಿ ಇದೆ ಅಂತ ನಾವು ಪ್ರತಿ ವರ್ಷ ಡಿಕ್ಲೇರ್ ಮಾಡ್ಕೊಳ್ಳೋದೇ ಇಲ್ಲ. ನಾವು ಪ್ರತಿ ವರ್ಷ ನಾವು ಎಷ್ಟು ಶಾಂತಿಯಾಗಿ ಬದುಕಿದೀವಿ ಅನ್ನೋದು ಯಾರಾದ್ರೂ ಡಿಕ್ಲೇರ್ ಮಾಡ್ಕೊಳ್ಳೋರು ಇದ್ದೀರಾ? ಇಲ್ಲ.
In fact, it's always a matter of pride and privilege to associate with Rotary, because I have been associated with Rotary for more than two decades at the Sri Jayadeva Institute of Cardiovascular Sciences. Because, uh, I was very frequently interacting with, uh, all Rotarians. We have Rotarian Srinivas Murthy here, then we have Rajendra Rai, O P Khanna, Hara, uh, uh, Hari. So, so many. In fact, to me, Rotary by itself is a heart. Rotary by itself is a heart. Why I say Rotary itself is a heart?
Heart is a great philanthropic organ because it pumps nearly six to seven thousand liters of blood every day and beats about one lakh times a day. But it uses only five percent of its own blood, and ninety-five percent of its blood it, that pumps, it distributes to rest of the organs. So that is the reason heart is a great philanthropic organ, and exactly Rotary is also a philanthropic body.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.